ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರೈತರಿಗೆ ಅನುಕೂಲ ಆಗ್ತಕ್ಕಂಥ, ಹಾಲು ಉತ್ಪಾದನೆಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳ ಬಗ್ಗೆ ಬಹಳಷ್ಟು ಚರ್ಚೆಯನ್ನು ಈಗಾಗಲೇ ನಾವು ಮಾಡಿದ್ದೇವೆ. ಬಹುಶಃ ಅಲ್ಲಿ ಪ್ರಾಥಮಿಕ ಹಂತದಲ್ಲಿ ರೈತರಿಗೆ ಸೊಸೈಟಿಗಳಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಮತ್ತು ಹೊಸದಾಗಿ ಸೊಸೈಟಿಗಳ ನಿರ್ಮಾಣ ಮಾಡೋದ್ರ ಬಗ್ಗೆ, ಪಶು ವೈದ್ಯಾಧಿಕಾರಿಗಳನ್ನು ಹೆಚ್ಚುವರಿಯಾಗಿ ಕೊಡ್ತಕ್ಕಂಥ ತೀರ್ಮಾನವನ್ನು ಬೋರ್ಡ್ನಲ್ಲಿ ಇವತ್ತು ನಾವು ಮಾಡಿದ್ದೇವೆ. ಅಂದರೆ ಸುಮಾರು 9-10 ಜನ ಪಶುವೈದ್ಯರನ್ನು KMF ಮೂಲಕ ಹೊರಗುತ್ತಿಗೆ ಆಧಾರದ ಮೇಲೆ ಜಿಲ್ಲಾವಾರು ಹಂಚಿಕೆ ಕೂಡ ನಾವು ಮಾಡಿದ್ದೇವೆ,
ಆಗಿದೆ ಸರ್ ಆಗಲೇ.
ಆಗಿದೆ. ಹಾಗಾಗಿ ಹೆಚ್ಚು ಉತ್ಪಾದನೆಗಳಾಗಬೇಕು. ಈಗ ಬೇರೆ ಬೇರೆ ಜಿಲ್ಲೆಯಲ್ಲಿ ಉತ್ಪಾದನೆ ಹೆಚ್ಚು ಕಡಿಮೆ ಇದೆ. ರೇಷಿಯೋ
ಈಗ ಎಷ್ಟಿದೆ ಸರ್ ಎಕ್ಸಾಕ್ಟ್
2,43,000 ಇದೆ ಈಗ.
ಈಗಿರೋ?
ಹೊಸ ಸೊಸೈಟಿ ಮಾಡ್ಬೇಕಲ್ಲ ಯಾವಾಗ ಎಷ್ಟು ಮಾಡ್ಬೇಕಂತ
10,000 ಅದೇ ಬರ್ತೀನಿ ಸ್ವಲ್ಪ ಆಮೇಲೆ. Ballari 10,000 ಚಿಲ್ಲರೆ ಲೀಟ್ರ್ ಇದೆ, 1,12,000 vijayanagara ಇದೆ, 70,000 koppala ಇದೆ ಮತ್ತು ರಾಯಚೂರು
ರಾಯಚೂರು 26.
26,000 ಇದೆ. ನಾವೇನು ಹೇಳಿದ್ವಿ ಅವರಿಗೆ, 4 ಜಿಲ್ಲೆಯಲ್ಲಿ ಉತ್ಪಾದನೆ ಮತ್ತು ಮಾರುಕಟ್ಟೆಗೆ ಮಾಡ್ತಕ್ಕಂಥದ್ದು ಏನಿದೆ ಈಕ್ವಲ್ ಆಗಿ ಆಗಬೇಕು. ಅದ್ರ ಬಗ್ಗೆ ತೀರ್ಮಾನಗಳನ್ನು ತೆಗೆದುಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಈಗಾಗಲೇ ಏನು ಉತ್ಪಾದನೆಯಲ್ಲಿ ಬಳ್ಳಾರಿಯಲ್ಲಿ ಉದಾಹರಣೆಗೆ 10,000 ಉತ್ಪಾದನೆ ಇದ್ದರೆ ಇಲ್ಲಿ 60,000 ಸೇಲ್ಸ್ ಇದೆ. ಈ ಥರ ಕೂಡ ತಾರತಮ್ಯ ಇದೆ. ಅದ್ರ ಬಗ್ಗೆ ಕೂಡ ಚರ್ಚೆಯನ್ನು ಮಾಡಿದ್ದೇವೆ. ಭಾಳ ಪ್ರಮುಖವಾಗಿ ಬಳ್ಳಾರಿನಲ್ಲಿ ಮೆಗಾ ಡೈರಿ ಮಾಡ್ಬೇಕಂತೇಳಿ ಜಮೀನು ಖರೀದಿಗೆ ಈಗಾಗಲೇ 2,92,00,000 ಅನುಮೋದನೆಯನ್ನು ಈ ಒಂದು ಬೋರ್ಡ್ ಮೀಟಿಂಗ್ನಲ್ಲಿ ಕೊಟ್ಟಿದ್ದೇವೆ.
2.94.
Mega dairy 2.92 crores, 92 crores mega dairy ಮಾಡಲಿಕ್ಕೆ ಈಗಾಗಲೇ ಒಕ್ಕೂಟದಿಂದ ಅನುಮೋದನೆಯನ್ನು ಕೊಟ್ಟಿದ್ದೇವೆ.
ಹಾಂ,
ಮುಂದಿನ ದಿನಮಾನಗಳಲ್ಲಿ ಬಹುಶಃ ದೇಶದಲ್ಲಿ ಒಂದು ಉತ್ತಮವಾದಂಥ ಮಾದರಿಯಲ್ಲಿ ಪ್ರೊಕ್ಯೂರ್ಮೆಂಟ್ ಪ್ಲ್ಯಾಂಟನ್ನು, ಮೆಗಾ ಡೈರಿಯನ್ನು ಬಳ್ಳಾರಿಯಲ್ಲಿ ನಿರ್ಮಾಣ ಮಾಡ್ತೇವೆ. ಮತ್ತು ಈಗ ballari ಮತ್ತು ರಾಯಚೂರು ಬೂದುಗುಂಪದಲ್ಲಿ ಇರ್ತಕ್ಕಂಥ ಡೈರಿಗಳಿಗೆ ಏನು ಇವತ್ತು ಭಾಳ ವರ್ಷಗಳಿಂದ ಇದ್ದಾವೆ, ಅದಕ್ಕೆ ಮೇಂಟೆನೆನ್ಸ್ಗೆ ಒಂದು ಎಸ್ಟಿಮೇಟ್ ಮಾಡಿಸಿದ್ದೇವೆ ಇಂಜಿನಿಯರ್ ಹಿಡಿದು. ಇವತ್ತೇ ಅದಕ್ಕೆ ಅಪ್ರೂವಲ್ ಕೂಡ ಕೊಡ್ತಾ ಇದೆ. 1 ಕೋಟಿ ballari ಡೈರಿಗೆ, 4 ಕೋಟಿ ಬೂದುಗುಂಪ ಡೈರಿಗೆ, ಸುಮಾರು 4ರಿಂದ 5 ಎಸ್ಟಿಮೇಟ್ ಆಗಿಲ್ಲ, ಅದು ಕೊಡ್ತೀವಿ. ಮತ್ತು ನಾನು ಈಗಾಗಲೇ ರಾಯಚೂರು ಅಲ್ಲಿ ಶಾಸಕರಿಗೆ, ಸಚಿವರಿಗೆ ಮಾತನಾಡಿದ್ದೇನೆ. KKRDB ಮ್ಯಾಕ್ರೋದಲ್ಲಿ ಅಲ್ಲಿ 10 ಕೋಟಿ ಕೊಡ್ಬೇಕಂತೇಳಿ ಮನವಿ ಕೂಡ ಮಾಡಿದ್ದೇವೆ.
ಎಷ್ಟು ಸರ್?
10 ಕೋಟಿ ಮನವಿ ಮಾಡಿದ್ದೇವೆ. KKREBನಲ್ಲಿ ಹಳೆ 30 ವರ್ಷಕ್ಕೂ ಹೆಚ್ಚು ಹಳೆ ಡೈರಿ ಆಗಿದೆ. ಸೊ ಅದಕ್ಕೆ ಅವ್ರಿಗೆ ಚರ್ಚೆ ಮಾಡಿ ಅದಕ್ಕೆ ಪೂರಕವಾಗಿ ನಮ್ಮಲ್ಲಿಂದ ಎಷ್ಟು ಕೊಡ್ಬೇಕಂತ ತೀರ್ಮಾನವನ್ನು ಆವತ್ತಿನ ದಿವಸ ತೆಗೆದುಕೊಳ್ತೇವೆ.
ರಾಯಚೂರು ಡೈರಿ.
ರಾಯಚೂರು ಡೈರಿ. ಸೊ ಇದೆಲ್ಲ ಇದೆ. ನಮ್ಮ ಗುರಿ 2 ವರ್ಷದಲ್ಲಿ 2,42,000 ಉತ್ಪಾದನೆ ಇರ್ತಕ್ಕಂಥದ್ದು 5 ಲಕ್ಷಕ್ಕೆ ಹೆಚ್ಚಿಸ್ಬೇಕಂತಕ್ಕಂಥ ಗುರಿಯನ್ನು ಇವತ್ತು ನಾವು ಹೊಂದಿದ್ದೇವೆ.
ಎಷ್ಟು ಸರ್? 2 ಪಾಯಿಂಟ್
5 ಲಕ್ಷ ಲೀಟ್ರಿಗೆ 2.42 ಏನ್ರಿ.
ಅದು ತೆಗೆದು
ಹಾಗಾಗಿ ಆ ಒಂದು ಗುರಿಯನ್ನು ಇವತ್ತು ನಾವು ಹೊಂದಿದ್ದೇವೆ. ಮತ್ತು ಏನು ಈ 4 ಜಿಲ್ಲೆಗೆ ಅಭಿವೃದ್ಧಿಗೆ ಏನು ಮಾಡಬೇಕು ಅವೆಲ್ಲ ಕೂಡ ಅಪ್ರೂವಲನ್ನು ಈ ಬೋರ್ಡ್ ಮೀಟಿಂಗಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೇವೆ.
ಈಗ ಇದು ಲಾಭ ಒಕ್ಕೂಟ ಏನು ನಷ್ಟದಲ್ಲಿ ಏನಾದ್ರು ಸರ್?
ಇವತ್ತಿನ ಮಟ್ಟಿಗೆ ಬಹುಶಃ ನಷ್ಟ ಏನಿಲ್ಲ, ಸುಮಾರು 1 ಕೋಟಿ ಚಿಲ್ಲರೆ.
ನೋ ಲಾಸ್ ನೋ ಗೇನ್.
ಸರ್, ಈಗ
ಸರ್, ನಿಮ್ಮ ಕಾರ್ಯಸೂಚಿಲೇನೆ ನಷ್ಟ ಇದ್ರ ಬಗ್ಗೆ ಮೆನ್ಷನ್ ಮಾಡಿದ್ದೀರಿ.
2024 ಮಾರ್ಚ್ ಅಂಕಕ್ಕೆ 7 ಕೋಟಿ 20 ಲಕ್ಷ ನಷ್ಟ ಇತ್ತು. 2025 ಮಾರ್ಚ್ ಅಂಕಕ್ಕೆ 2 ಕೋಟಿ 38 ಲಕ್ಷ ಈಗ ಹಾಲಿ ಲಾಭ ಬಂದಿದೆ. ನಾವು ಈಗ ಸಂಚಿತ ನಷ್ಟ ಅಂತ ಹೋದಾಗ 4 ಕೋಟಿ 84 ಲಕ್ಷ ಆಗುತ್ತೆ. ಯಾಕೆಂದ್ರೆ 2024ರಲ್ಲಿ 7 ಕೋಟಿ 20 ಲಕ್ಷ ನಷ್ಟ ಇತ್ತಲ್ಲ, ಹಾಗಾಗಿ ನಾವು ಇನ್ನೂ ಒಂದು ಫೈನಲ್ ಅಕೌಂಟ್ ಆಗೋದ್ರೊಳಗೆ 50ರಿಂದ 60 ಲಕ್ಷ ಹಿಂದೆ ಮುಂದೆ ಹೇಳ್ತಾ ಇದ್ದೀವಿ.
ಅಂದ್ರೆ ಈ 4 ಕೋಟಿ ನಷ್ಟದಲ್ಲಿ ಇಲ್ಲ,
ಸಂಚಿತ ನಷ್ಟ
ಅದು ಒಟ್ಟಾರೆ ನಷ್ಟನೇ.
24 ಸೇರಿ.
March 24
2024ಕ್ಕೆ ನಷ್ಟ 7 ಕೋಟಿ
ಅಲ್ಲ, ಏನೇ ಆದ್ರೂ ಒಟ್ಟು ಟೋಟ್ಲಿ ಅಲ್ಲಿಗೆ ಬರೋದು.
ಹಾ ಹಾ ಅದೇ ಹಾ ಹಾ 2020.
ಅಲ್ಲೇದು ಇಲ್ಲೇದು ನೋಡು, ಇವತ್ತು ನಷ್ಟದಲ್ಲೇ ಇದೆ. ಅದು ಹೇಳಿ ಅಷ್ಟೇ. ಅಲ್ಲಿ ಆ ಲಾಭ ಇತ್ತು, ಇಲ್ಲಿ ನಷ್ಟ ಇತ್ತು ಬೇಡ. ಇವತ್ತಿನ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ 4 ಕೋಟಿ ರೂಪಾಯಿ ನಷ್ಟದಲ್ಲಿದೆ.
ಅಂದ್ರೆ ವಾರ್ಷಿಕವಾಗಿ 2025 ಮಾರ್ಚ್
ಆಯ್ತು ರೀ ಸಾಹೇಬ್ರೆ, 24ರಲ್ಲಿ ಭಾಳ ಇತ್ತು,
annual.
ಈಗ ಕಡಿಮೆ ಆಗಿದೆ.
25ರ ಸ್ವಲ್ಪ ಮೂಲೆ ಹಾಕಿವಿ, ಇನ್ನು 4.5 ಕೋಟಿ ಉಳಿಯುತ್ತೆ.
Prabhu Shettar, ಕ್ಲಾರಿಟಿ ಕೊಡಿ ನೀವು.
ಎಸ್
ಸರ್, ಈ ನಷ್ಟಗಳ ಹಿನ್ನೆಲೆಯಲ್ಲಿ ಏನಾದರೂ ಆಡಳಿತಾತ್ಮಕ ಬದಲಾವಣೆಗಳು ಏನಾದರೂ ಮಾಡ್ತಾ ಇದ್ದೀರಾ ಸರ್?
ಅಷ್ಟು ಹೇಳಿ. ಅದ ನೀವು ತಿರ್ಗಾ ಮುರುಗಾ ಹೇಳಿದ್ರೆ ಅಲ್ಲಿಗೆ ಬರೋದು.
ಡೆಫಿನೆಟ್ಲಿ ಮುಂದಿನ ತೀರ್ಮಾನಗಳು.
ಏನ್ ಕ್ರಮಗಳು?
ಈಗ ನೋಡ್ರಿ, ನಾವು ಅದಕ್ಕೆ ನಿನ್ನೆ ನಾವು ಗ್ರಾಸ್ ರೂಟ್ ಲೆವೆಲ್ ಎಂಪ್ಲಾಯೀಸ್ನ ಸಭೆ ಕರೆದಿದ್ವಿ. ಅಲ್ಲಿ ಏನಾಗ್ತಾ ಇದೆ ಸಮಸ್ಯೆಗಳು, ಅಲ್ಲಿಂದ ಅಲ್ಲಿ ಸರಿಯಾದ ರೀತಿ ಅಲ್ಲಿ ನಡೆದ್ರೆ ಉತ್ಪಾದನೆ ಜಾಸ್ತಿ ಆಗ್ತಾ ಇದೆ. ಸೊ ಅದನ್ನೆಲ್ಲ BMCಗಳನ್ನ, ಕೋಆರ್ಡಿನೇಟರ್ಸ್ನ ಎಲ್ಲರನ್ನು ಕರೆದು ನಿನ್ನೆ ಚರ್ಚೆ ಮಾಡಿದ್ದೀವಿ ಒಂದೇ ಹಂತದಲ್ಲಿ. ಇವತ್ತು ಮಾರ್ಕೆಟಿಂಗ್ ಕೂಡ ಜಾಸ್ತಿ ಮಾಡಬೇಕು, ಉತ್ಪಾದನೆ ಜೊತೆ ಜೊತೆಗೆ ಮಾರ್ಕೆಟಿಂಗ್ ಕೂಡ ಆಗಬೇಕಾಗಿದೆ.
ಈ ಹೊಸ
ಆಮೇಲೆ ಈ ಬಯೋ ಪ್ರಾಡಕ್ಟ್ಸ್ಗೆ ನಾವು ಹೋಗ್ಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ.
ಪನ್ನೀರ್ ಮಾಡೋದಕ್ಕೆ.
ಈ ಬಯೋ ಪ್ರಾಡಕ್ಟ್ಸ್ಗೆ ಹೋಗ್ಬೇಕಂತೇಳಿ ತೀರ್ಮಾನ ಮಾಡಿದ್ವಿ. ಅದನ್ನ ಕಾಸ್ಟ್ ವರ್ಕೌಟ್ ಮಾಡ್ತಾ ಇದ್ದೇವೆ.
ಹಾಲಿನ ಇತರ ಉತ್ಪನ್ನಗಳು.
ಉತ್ತರ ಉತ್ಪಾದನೆ ಮತ್ತು ಉತ್ಪಾದನೆ ಮಾಡಿ ಈಗ ಕಾಂಪಿಟೇಟಿವ್ ಲೈನ್ಯಾಗ ನಮಗಿರ್ತಕ್ಕಂಥ ಸಮಸ್ಯೆ ಅಲ್ಲಲ್ಲ, ಏನಾಗಿದೆ, ಖಾಸಗಿಯವರಿಗೆ ನಮ್ಮದು ಒಂದು ಗೈಡ್ಲೈನ್ಸ್ ಇದೆ.
ಸರ್, ಈಗ ಖಾಸಗಿಯವರಿಗೆ ನೀವು ಭಾಳ ಜನರಿಗೆ ಬಿಟ್ಬಿಟ್ಟಿದ್ದೀರಿ ಊರಾಗೆಲ್ಲ.
ಈ ಹಾರ್ಡ್ನೆಸ್ ಇಷ್ಟಿರ್ಬೇಕು, ಫ್ಯಾಟ್ ಇಷ್ಟಿರ್ಬೇಕು, ಆ ಮಾನದಂಡಕ್ಕೆ ನಮಗ ಸ್ವಲ್ಪ ಹೊರಗಿನವ್ರು ಅದೇನೂ ಇಲ್ಲ ಅಂದ್ರೆ ಪರ್ಚೇಸ್ ಮಾಡಿಬಿಡ್ತಾ ಇದ್ದಾರೆ.
ಅಲ್ಲ, ಈ ಪ್ರೊಡಕ್ಷನ್ ಏನು ಆಗ್ತಾ ಇದೆ, ಬಟ್ ಸೇಲ್ ಆಗ್ತಾ ಇಲ್ಲ ಅಂತ.
ಆ ಸೇಲ್ ಮಾಡೋದ್ರ ಬಗ್ಗೆ ಕೂಡ ಕ್ರಮ ವಹಿಸಿದೀವಿ. ಸೇಲ್ಸ್ ಕೂಡ ಅಷ್ಟೇ ಪ್ರಮಾಣದಲ್ಲಿ ಆಗೋದಕ್ಕೋಸ್ಕರ ಅದಕ್ಕೆ ಏನ್ ಮಾಡಬೇಕು ಅದನ್ನೆಲ್ಲ ಚರ್ಚೆಯನ್ನ ಈ ಬೋರ್ಡ್.
ಇವತ್ತಿನ ಸಭೆಯಲ್ಲಿ ಹೊಸ ಸೊಸೈಟಿನ ಆರಂಭ ಮಾಡ್ಬೇಕಂತ, ಎಷ್ಟು ಸೊಸೈಟಿ ಮಾಡ್ಬೇಕಂತ?
ಎಷ್ಟು ಸೊಸೈಟಿ ಇದೆ ಸರ್? ಎಷ್ಟು
ನಮ್ಮ ಗುರಿ ಒಂದು ತಾಲೂಕಿಗೆ 100 ಸೊಸೈಟಿಗಳನ್ನ ಮಾಡಲೇಬೇಕು ಅಂತಕ್ಕಂಥದ್ದು.
ಪ್ರತಿ ತಾಲೂಕಿಗೆ?
ಪ್ರತಿ ತಾಲೂಕಿಗೆ 100 ಸೊಸೈಟಿಗಳು ಇರ್ಬೇಕಂತ ತೀರ್ಮಾನವನ್ನ ನಾವು ತೆಗೆದುಕೊಂಡಿದ್ದೇವೆ. ನಾವು ಇಷ್ಟಕ್ಕೆ ಇದನ್ನು ಬಿಡೋದಿಲ್ಲ. ಪ್ರತಿ 2-3 ತಿಂಗಳಿಗೊಮ್ಮೆ ರಿವ್ಯೂ ಮಾಡಿ ಸೊಸೈಟಿಗಳು ಜಾಸ್ತಿ ಆಗಬೇಕು. ಹಾಲು ಉತ್ಪಾದಕರು, ಹಾಲು ಇದೇನು ರೈತರಿದ್ದಾರೆ, ಅವರು ಇನ್ವಾಲ್ವ್ಮೆಂಟ್ ಆಗ್ಬೇಕು, ಅವೇರ್ನೆಸ್ ಮೂಡಿಸ್ತಕ್ಕಂಥ ಪ್ರೋಗ್ರಾಮ್ ಕೂಡ ಮಾಡ್ಬೇಕು.
ಹಿಟ್ನಾಳ್, ಈಗ ಎಷ್ಟಿದೆ ಪ್ರೆಸೆಂಟ್? 4 ಜಿಲ್ಲೆಗಳು ಸೇರಿ ಎಷ್ಟು ಸೊಸೈಟಿ ಇದೆ?
860 ಸೊಸೈಟಿಗಳು ಈಗಾಗಲೇ 4 ಜಿಲ್ಲೆನಲ್ಲಿ ಇದೆ. ಇದರಲ್ಲಿ ಸ್ವಲ್ಪ ಇನ್ಆಕ್ಟಿವ್ ಕೂಡ ಇದ್ದಾವೆ. ಅವನು ಮುಂದಿನ ತೀರ್ಮಾನಗಳಲ್ಲಿ ಆಕ್ಟಿವ್ ಮಾಡೋದಕ್ಕೆ ಏನು ಮಾಡ್ಬೇಕಂತೇಳಿ ತೀರ್ಮಾನ ತೆಗೆದುಕೊಂಡಿದ್ದೀವಿ.
ಈ ಸಿಬ್ಬಂದಿ ನೇಮಕಾತಿ ವಿಷಯ ಏನಾದ್ರು ಚರ್ಚೆ
ಅದು ಈಗ ಬೋರ್ಡ್ನಲ್ಲಿ ಇನ್ನೂ ಚರ್ಚೆ ಬಂದಿಲ್ಲ, ಬಟ್ ನಾವು ಮೇಲೆ ಮಾತನಾಡಿ
ಅನ್ಅಫಿಷಿಯಲ್ ಚರ್ಚೆ ಆಗಿರುತ್ತೆ
ಅಲ್ಲ ಸರ್? ಈಗ ಈ ಹಿಂದೆ ನೇಮಕಾತಿಗೋಸ್ಕರ ಪ್ರಕಟಣೆ ಆಗಿ ಅದೆಲ್ಲ ಏನೋ ಆಗಿ ಸ್ಥಗಿತ ಆಗಿತ್ತಲ್ಲ.
ಇಲ್ಲ, ಅದು ನಾನಿನ್ನ ಚರ್ಚೆನ ಮಾಡಿಲ್ಲ. ಸೊ ಮಾಡಿ ಅಂತ ತೀರ್ಮಾನ ಹೇಳ್ತೀವಿ ಡೆಫಿನೆಟ್ಲಿ.
ಹಾ,
Okay, thank you ಎಲ್ಲರಿಗೂ.
ಆಯ್ತು, ಮತ್ತೆ ಚರ್ಚೆ ಆದ್ರೆ ಗೊತ್ತಾಗುತ್ತೆ.
ವರಮಹಾಲಕ್ಷ್ಮಿಯ ಹಬ್ಬದ
ಸರ್. ಮೆಗಾ ಡೈರಿ ಆದ್ರೆ ಎಷ್ಟು ಬೇಕಾಗ್ತದೆ ಸರ್ ಇವಾಗ?
ಅದು 180 ಕೋಟಿ ಈಗಾಗಲೇ ಕೊಡ್ತೀವಿ KMRC ಇದಾಗ ಅಂತ ಹೇಳಿದ್ದಾರೆ. ಅಪ್ರಾಕ್ಸಿಮೇಟ್ ಈಗ DPR ಮಾಡ್ತೀವಿ, 150 ಕೋಟಿಗೂ ಹೆಚ್ಚಾಗ್ಬೋದು. ಈಗ ಒಂದು ರಿವೈಸ್ಡ್ ಆಗಿ ಇದು ಬಹಳ ಹಿಂದ ಮಾಡಿದ್ರು. ಸೊ ಈಗಾಗಲೇ ವರ್ಷಗಳು ಕಳೆದು ರಿವೈಸ್ಡ್ ಆಗಿ 150 ಕೋಟಿ ಅಪ್ರಾಕ್ಸಿಮೇಟ್
2 ವರ್ಷದ ಹಿಂದೆ 138 ಕೋಟಿಗೆ DPR ಆಗಿತ್ತು.
ಅಡಿಗಲ್ಲಿ ಏನಂತ?
ಮಾಡ್ತಾ ಇದೀವಿ. ಈಗಾಗಲೇ ಲ್ಯಾಂಡ್ ಪರ್ಚೇಸ್ ಇವತ್ತು ಆದೇಶ ಕೊಟ್ಟಿದ್ದೀವಿ. ಒಂದು ವಾರ 10 ದಿನದ ಒಳಗಡೆ ರಿಜಿಸ್ಟರ್ ಆಗುತ್ತೆ ಒಕ್ಕೂಟಕ್ಕೆ.
ಈಗ ಉಳಿದ ಅಮೌಂಟ್ ಏನ್ ಮಾಡ್ತೀರಿ?
ಸರ್, ಅದು 15 ಎಕರೆನಾ ಅಲ್ಲಿ ಈಗ ನೋಡಿ ಬಂದಿದ್ದು?
KMRC ಅವ್ರು 80 ಕೊಡ್ತಾರೆ, 84 ಹಳೆ
ಉಳಿದದ್ದು
ಉಳಿದದ್ದು KMRCಗೆ ಕೊಡಕ ಇವತ್ತು MLAಗಳು ಕರೆದಿದ್ದೆ.
DPRಗೆ ಅವ್ರಿಗೆ. ಹ್ಮ್ ಹ್ಮ್
ಇವತ್ತು ಕರೆದು ಅವ್ರಿಗೆ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿದ್ದೀನಿ. ಇಲ್ಲೊಂದು ದೊಡ್ಡ ಪ್ರಾಜೆಕ್ಟ್ ಆಗುತ್ತೆ, ಫೋಕಸ್ ಮಾಡ್ರಿ ಅಂತ ಹೇಳಿ.
ಬರೀ Ballari Koppal ಜಿಲ್ಲೆಯವ್ರಿಗೂ ಹಾಕ ಹೇಳ್ರಿ ಎಲ್ಲ.
ಈಗ ಕೊಪ್ಪಳದಲ್ಲಿ ಕೂಡ ಹೊಸ ಪ್ರಾಜೆಕ್ಟ್ಗಳು ನೆಕ್ಸ್ಟ್ ಫ್ಯೂಚರಲ್ಲಿ ತಗೊಳ್ತೀವಿ. KKDB ಇದೆಯಲ್ಲ, ಅಲ್ಲಿ ನಾನು ಬೋರ್ಡ್ ಮೆಂಬರ್ ಇದ್ದೀನಿ KKDB. So ಅಲ್ಲಿಂದ ಅನುದಾನ ತರಕ ಸ್ವಲ್ಪ ಹೊರಗಿನಿಂದ ಫಂಡ್ ಕಲೆಕ್ಟ್ ಮಾಡಿದ್ರೆ ಸಂಸ್ಥೆಗೆ ಇನ್ನೂ ಹೆಚ್ಚು ಶಕ್ತಿ ಬರ್ತೈತೆ ಅಂತಕ್ಕಂಥದ್ದು ನಮ್ಮ ವಾದ.
ಸರ್, ಅದು ಕೊಳಗಲ್ ನೋಡಿ ಬಂದ್ರಲ್ಲ ಜಾಗ ಎಷ್ಟು?
ಅದಕ್ಕೆ
15 ಎಕರೆ ಈಗ.
15. Right, thank you.
Right.
KKRDನ 50 ಕೋಟಿ ಏನೋ ಕೇಳಿದಾರೆ.
ಹೇಳಿದ್ನಲ್ಲಿಗೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.